ಆತ್ಮೀಯರ, ಈ ದಿನ ಅತ್ಯಂತ ಅರ್ಥಪೂರ್ಣವಾಗಿ ಡಿ.ವಿ. ಗುಂಡಪ್ಪನವರ 138ನೇ ಜನ್ಮದಿನವನ್ನ ಮುಳಬಾಗಿಲಿನ ಡಿವಿಜಿ ವೃತ್ತದಲ್ಲಿ ಆಚರಣೆ ಮಾಡ್ತಿದ್ದೇವೆ. ಕಳೆದ ಹಲವಾರು ದಶಕಗಳಿಂದ ಈ ದಿನ ಎಲ್ಲ ಕನ್ನಡಪರ ಸಂಘಟನೆಗಳವರು ಈ ವೃತ್ತದಲ್ಲಿ ಡಿವಿಜಿ ಪುತ್ಥಳಿಯನ್ನ ನಿರ್ಮಿಸಬೇಕು ಅಂತಕ್ಕಂಥ ಒಂದು ಒತ್ತಡವನ್ನ ತರ್ತಿದ್ದಾರೆ, ಹೋರಾಟವನ್ನ ಮಾಡ್ತಿದ್ದಾರೆ. ಈ ಕೆಲ ವಾರದ ಹಿಂದೆ ನಡೆದಂಥ ಸಭೆಯಲ್ಲಿ ನಾವೆಲ್ಲ ಸೇರಿ ಒಂದು ಮನವಿಯನ್ನು ಸಹ ಕೊಟ್ಟಿದ್ದೇವೆ. ಈ ವಿಚಾರವಾಗಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಕಾರ್ಯೋನ್ಮುಖವಾಗಬೇಕು ಅಂತ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಈ ದಿನ ಇಲ್ಲಿ "ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ" ಅಂತ ಡಿವಿಜಿ ಅವರು ಹೇಳಿರ್ತಕ್ಕಂಥ ಸಾಲನ್ನ ನಾವು ಕೆಎಸ್ಆರ್ಟಿಸಿ ಬಸ್ಗಳಲ್ಲೆಲ್ಲಾನು ನೋಡಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಮತ್ತೆ ಡಿವಿಜಿ ಅವರ ಸಾಲುಗಳು ಕೆಎಸ್ಆರ್ಟಿಸಿ ವಾಹನಗಳಲ್ಲಿ ಕಣ್ಮರೆ ಆಗಿದ್ರಿಂದ ಕಳೆದ 15 ದಿನದ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಈ ವಿಚಾರವಾಗಿ ಅವರು ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಸಲಹೆಯನ್ನು ಕೊಟ್ಟು ಮತ್ತೊಮ್ಮೆ ಡಿವಿಜಿ ಅವರ ಸಾಲುಗಳನ್ನು ಕೆಎಸ್ಆರ್ಟಿಸಿ ಬಸ್ಸುಗಳಲ್ಲಿ ಅಳವಡಿಸ್ತಕ್ಕಂಥ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ದಿನ ಈ ಒಂದು ಸಮಾರಂಭದಲ್ಲಿ ಮುಳಬಾಗಿಲು ತಾಲೂಕು ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಅಮಾನುಲ್ಲಾ ಖಾನ್ ಸರ್ ಅವರು, ಕನ್ನಡ ಡಿವಿಜಿ ಕನ್ನಡ ಬಳಗದ ಮಧುಸೂದನ್ ಸರ್ ಅವರು, ಆಟೋ ಚಾಲಕರ ಸಂಘದ ಮಂಜಣ್ಣ ಅವರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಅಣ್ಣ ಅವರು, ತಾಲೂಕು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾಗಿದ್ದಂಥ ಜನಾರ್ದನ್ ಸರ್ ಅವರು, ನಮ್ಮ ಶ್ಯಾಮಲಾ ಸ್ವೀಟ್ಸ್ನ ಮಾಲೀಕರು ಹಾಗೂ ಎನ್ಸಿಸಿ ಶಂಕರ್ ಸರ್ ಅವರು, ಕನ್ನಡ ರಕ್ಷಣಾ ವೇದಿಕೆಯ ಹುಸೇನ್ ಸರ್ ಅವರು ಮತ್ತು ನಮ್ಮ ಮುಳಬಾಗಿಲು ತಾಲೂಕಿನವರಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿ ಆಗಿರ್ತಕ್ಕಂಥ ಡಾಕ್ಟರ್ ಆರ್ ಶಂಕರಪ್ಪನವರು ಎಲ್ಲರೂ ಹಾಸನಿದ್ದೇವೆ. ಕೆಲವೇ ನಿಮಿಷಗಳಲ್ಲಿ ಅತ್ಯಂತ ಅದ್ದೂರಿಯಿಂದ ಡಿವಿಜಿ ಅವರ ನಿವಾಸ ಇವತ್ತೇನು ಅಲ್ಲಿ ಹೊಸೈಟ್ ಅವರ ಒಂದು ಅದ್ದೂರಿಯಾಗಿರ್ತಕ್ಕಂಥ ಶಾಲೆ ನಿರ್ಮಿಸಿಕೊಟ್ಟಿದ್ದಾರೆ. ಅಲ್ಲಿ ಕಾರ್ಯಕ್ರಮಗಳು ನಡೆಯಲಿದ್ದಾವೆ. ತಾವೆಲ್ಲರೂ ಡಿವಿಜಿ ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಬೇಕು. ಡಿವಿಜಿ ಅವರ ಕಗ್ಗಗಳನ್ನ ಓದ್ತಕ್ಕಂಥ ಅಭ್ಯಾಸವನ್ನ ರೂಪಿಸ್ಕೊಂಡು ಒಳ್ಳೆಯ ಬದುಕನ್ನ ರೂಪಿಸ್ಕೋಬೇಕು ಅಂತ ಹೇಳ್ತಾ, ಈ ದಿನ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂತ ಎಲ್ಲರಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.